ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನು ಅಂತ ನೋಡುವ. ಹಾಗೆಯೇ ನಿಮಗೆ ಏನು ಒಂದು ದೈವದೇವರಿಂದ ಗೈಡೆನ್ಸ್ ಬರ್ತಾ ಉಂಟು ಅಂತ ಅದನ್ನು ಕೂಡ ನೋಡುವ. ಪ್ರಾರ್ಥನೆ ಮಾಡಿ. ಇಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಬರ್ತಾ ಉಂಟು. ನಿಮ್ಮ ವ್ಯಕ್ತಿಯಿಂದ ಒಂದು ರೀತಿಯಲ್ಲಿ ಒಂದು ಮೆಸೇಜಸ್ ಇರ್ಬೋದು, ಕಾಲ್ ಇರ್ಬೋದು, ಅಥವಾ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ರು ನಿಮ್ಮನ್ನು ಸಡನ್ ಆಗಿ ಮೀಟ್ ಮಾಡ್ಬೋದು. ಇಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ಅವರ ಬಗ್ಗೆ ಗೊತ್ತಿಲ್ಲ, ಕೆಲವೊಂದು ವಿಷಯಗಳನ್ನು ನೀವು ತಿಳ್ಕೊಳ್ಬೇಕಿತ್ತು ಈಗಾಗಲೇ, ಬಟ್ ನೀವು ತುಂಬ ಡಿಲೇ ಮಾಡ್ತಾ ಇದ್ದೀರಾ. ಕೆಲವೊಂದು ಅಂದರೆ ಅವರ ಬಗ್ಗೆ ಹೆಚ್ಚಾಗಿ ನಿಮಗೆ ಗೊತ್ತಿಲ್ಲ. ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಉತ್ತಮ. ಅವ್ರು ಕಾಲ್ ಮಾಡಿದಾಗ ಅಥವಾ ಇವಾಗ ಮೀಟ್ ಆದರೆ ಅಥವಾ ಬೇರೆ ಯಾರ ಜೊತೆ ಆದರೂ ಕೇಳಿ ಸ್ವಲ್ಪ. ಇಲ್ಲಿ ನಿಮ್ಮ ಮೈಂಡ್ನಲ್ಲಿ ಕೂಡ ಕನ್ಫ್ಯೂಷನ್ ಉಂಟು. ಕೆಲವೊಂದು ಸಲ ಬೇರೆ ಬೇರೆ ರೀತಿಯ ಮೈಂಡ್ಸೆಟ್ ಆಗುತ್ತೆ ನಿಮಗೆ ಕೂಡ. ಯಾರನ್ನು ನಂಬಬೇಕು, ನಂಬಾರ್ದು, ಏನಾಗ್ತಾ ಉಂಟು ಅನ್ನೋದು ಕೂಡ ಗೊತ್ತಿಲ್ಲ. ನೀವು ಅವರಿಂದ ದೂರ ಆಗಬೇಕು ಅಂತ ಬಯಸಿದ್ರು ಅದು ಕೂಡ ಆಗ್ತಾ ಇಲ್ಲ, ಅಥವಾ ಒಟ್ಟಿಗೆ ಇರಬೇಕು ಅಂದ್ರೂ ಆಗ್ತಾ ಇಲ್ಲ. ಬಟ್ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಮಿಸ್ ಮಾಡ್ಕೊಳ್ತಾರೆ. ಇಲ್ಲಿ ಅವರು ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಒಂದು ಕ್ಷಮೆ ನೀಡಬೇಕು ಅವರಿಗೆ ನೀವು. ಅಂದರೆ ಒಂದು ಕ್ಷಮೆ ಕೊಡೋದ್ರಿಂದ ಪ್ರೀತಿಯಲ್ಲಿರುವಂತಹ ಎಷ್ಟೋ ಅಡೆತಡೆಗಳಿರ್ಬೋದು, ನೆಗೆಟಿವ್ ಎನರ್ಜಿ ಇರ್ಬೋದು, ಅದು ದೂರ ಆಗುತ್ತೆ. ಯಾವುದಕ್ಕೂ ಕೂಡ ಫೋರ್ಸ್ ಮಾಡಬೇಡಿ ಆ ವ್ಯಕ್ತಿಯ ಜೊತೆ. ಯಾವುದನ್ನು ಕೂಡ ನೀವು ಪದೇ ಪದೇ ಕೇಳಿ ಬಯಸಿ ಪಡೆಯುವಂಥದ್ದು ಅಗತ್ಯ ಇಲ್ಲ. ಇಲ್ಲಿ ಟೈಮ್ ಬರುತ್ತೆ, ಸಮಯ ಬರುತ್ತೆ, ವೆರಿ ಸೂನ್. ಸೊ ಅಲ್ಲಿಯ ತನಕ ವೆಯ್ಟ್ ಮಾಡಿ. ಬಲವಂತದಿಂದ ಯಾವುದನ್ನು ಕೂಡ ಪಡ್ಕೊಳ್ಳಿಕ್ಕೆ ಅಥವಾ ನಿಮ್ಮ ಮನಸ್ಥಿತಿಯ ಭಾವನೆಯನ್ನು ಅವರ ಜೊತೆ ಪದೇ ಪದೇ ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಒಮ್ಮೆ ಸರಿ ಇರ್ತಾರೆ, ಮತ್ತೊಮ್ಮೆ ಸರಿ ಇರಲ್ಲ ನಿಮ್ಮ ವ್ಯಕ್ತಿ. ಅಂದರೆ ಮನಸ್ಥಿತಿ ಅಷ್ಟು ಸರಿ ಇಲ್ಲ. ನಿಮ್ಮ ಜೊತೆ ಪ್ರೀತಿಯಿಂದ ಇರಬೇಕು ಅಂದ್ರೂ ಅದು ಕೂಡ ಆಗ್ತಾ ಇಲ್ಲ ಇಲ್ಲಿ. ಬಟ್ ಎಲ್ಲವೂ ಸರಿ ಹೋಗುತ್ತೆ ಒಂದು ಡಿವೈನ್ ಟೈಮಲ್ಲಿ. ಅಲ್ಲಿ ತನಕ ನೀವು ವೇಟ್ ಮಾಡಬೇಕಾಗುತ್ತೆ. ಕೆಲವೊಂದು ಸಲ ಮನಸ್ಸನ್ನು ತುಂಬ ಹಾಳು ಮಾಡ್ಕೊಳ್ತೀರಾ, ಕೆಟ್ಟ ಕೆಟ್ಟದ್ದು ಯೋಚನೆ ಮಾಡ್ತೀರಾ, ತುಂಬ ನೆಗೆಟಿವ್ ಎನರ್ಜಿಯಲ್ಲಿ ಇರ್ತೀರಾ. ಇಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ. ಮೋಸ ಮಾಡಿ ಹೋಗಲ್ಲ ಅವರು, ಬಟ್ ನಿಮ್ಮ ಬಗ್ಗೆ ಸ್ವಲ್ಪ ಅವರಿಗೆ ಭಯ ಉಂಟು, ಅಥವಾ ನೀವೆಲ್ಲಿ ಅವರಿಗೆ ಚೀಟ್ ಮಾಡ್ತೀರಾ ಅನ್ನುವ ಮನಸ್ಥಿತಿ ಕೂಡ ಉಂಟು. ಹಾಗೆಯೇ ನೀವು ಕೂಡ ಅವರ ಬಗ್ಗೆ ಸ್ವಲ್ಪ ಸರಿಯಾಗಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ಅಥವಾ ಅವರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋದು ಉತ್ತಮ. ಏನಕ್ಕಂದರೆ ಸ್ವಲ್ಪ ಇಲ್ಲಿ ಅವರ ಲೈಫಲ್ಲಿ ಕೆಲವೊಂದು ಸಮಸ್ಯೆಗಳುಂಟು, ಸ್ಟಕ್ ಎನರ್ಜಿ ಉಂಟು. ಹಾಗಾಗಿ ಇಲ್ಲಿ ರಿಲೇಷನ್ಶಿಪ್ ಅಷ್ಟು ಸ್ಮೂತಾಗಿ ಹೋಗ್ತಾ ಇಲ್ಲ, ಅಪ್ ಆ್ಯಂಡ್ ಡೌನ್ಸ್ ಅನ್ನೋದು ಇದೆ.
ಬಟ್ ನೀವು ಕಾಲ್ ಮೆಸೇಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿ ಒಂದು ಕಾಲ್ ಮೆಸೇಜಸ್ ಅಥವಾ ಅವ್ರು ನಿಮ್ಮನ್ನು ಮೀಟ್ ಆಗುವಂತಹ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ಇಲ್ಲಿ. ಮತ್ತು ಹರಿಬರಿಯಲ್ಲಿ ಏನೋ ಮಾಡಲಿಕ್ಕೆ ಹೋಗಿ ಅಥವಾ ಮಾತನಾಡಲಿಕ್ಕೆ ಹೋಗಿ ಇನ್ಯಾವುದೋ ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗಬೇಡಿ. ಅವ್ರು ಏನು ಹೇಳ್ತಾರೆ ಅದರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ ಕೇಳಿ, ಮತ್ತು ಸಮಯ ಸಂದರ್ಭ ನೋಡಿಕೊಂಡು ನಿಮ್ಗೆ ಏನು ಕೇಳಬೇಕು ಅದನ್ನು ಕೇಳ್ಕೊಳ್ಳಿ. ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಅಥವಾ ನೀವು ಹೇಳಿದ್ದೇ ಆಗಬೇಕು ಅನ್ನುವ ಮನಸ್ಥಿತಿಯಿಂದ ಆ ವ್ಯಕ್ತಿಯ ಜೊತೆ ಮಾತನಾಡಬೇಡಿ. ಮತ್ತು ಯಾರಿಗಾದ್ರೂ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬೇಕಿದ್ದರೆ ಹೇಳಿ. ಅಂದರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ. ಇದು ಅಂದರೆ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಅಂದರೆ ಪ್ರತಿಯೊಬ್ಬರು ಕೂಡ ಇದನ್ನು ಧರಿಸಬೇಕು. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾ ಇಲ್ಲ ಅಥವಾ ಕಾಲ್ ಮಾಡ್ತಾ ಇಲ್ಲ, ನಿಮ್ಮಿಂದ ದೂರ ಆಗಿದ್ದಾರೆ ಅಂದರೆ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕು. ಲೆಫ್ಟ್ ಹ್ಯಾಂಡಿಗೆ ಮಲಗುವಾಗ ತೆಗೆದಿಟ್ಟು ಬಿಟ್ಟು ಮಲಗಿ. ಇದು ಪ್ರೈಸ್ ಬಂದುಬಿಟ್ಟು 230ರಿಂದ 250, 260 ಅಂದರೆ ಸಿಗುತ್ತೆ. ಇದು ಸರ್ಟಿಫೈಡ್ ಆಗಿರುವಂತಹ ಕಂಪನಿಯದ್ದೇ. ನಾನೇನು ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಇವಾಗ ಆನ್ಲೈನಲ್ಲಿ ಅವೈಲೇಬಲ್ ಉಂಟು, ಮುಂಚೆ ಇರಲಿಲ್ಲ. ಸೊ ಅದನ್ನೇ ನಾನಿಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಯಾರಿಗಾದ್ರು ಬೇಕಿದ್ದರೆ ಪರ್ಚೇಸ್ ಮಾಡಿ. ಮತ್ತು ಈ ಒಂದು ದೈವಿಕ ಸಂಖ್ಯೆಯನ್ನು ಪದೇ ಪದೇ ಹೇಳ್ತಾ ಇರಿ, ನಿಮ್ಮ ಪ್ರೀತಿಯಲ್ಲಿರುವಂತಹ ಸಮಸ್ಯೆ ದೂರ ಆಗಲಿಕ್ಕೆ. ಅಥವಾ ಒಂದು ಏನು ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಆಗುತ್ತೆ, ಒಮ್ಮೆ ಸರಿಯಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ಮಾತನಾಡಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅಥವಾ ನಿಮ್ಮನ್ನು ನೋಡಿದರೆ ಆಗಲ್ಲ ನಿಮ್ಮ ವ್ಯಕ್ತಿಗೆ. ಸೊ ಅಂಥ ಸಂದರ್ಭದಲ್ಲಿ ಈ ಒಂದು ದೈವಿಕ ಸಂಕೇತ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಈ ದೈವಿಕ ಸಂಕೇತ ಈ ರೀತಿ ಉಂಟು: 1 2 1 2 1 2 1 2 ಈ ಥರ ಹೇಳ್ತಾ ಇರಿ, 1 2 1 2. ಸೊ ಇದು ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಯನ್ನು ದೂರ ಮಾಡುತ್ತೆ, ಹೀಲ್ ಮಾಡುತ್ತೆ ನಿಮ್ಮ ರಿಲೇಷನ್ಶಿಪ್ಪನ್ನು. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಅಂತ. ಸೊ ನೀವು ಜಾಯಿನ್ ಬಟನ್ ಜಾಯ್ನ್ ಆಗ್ಲೋದ್ರ ನಿಮಗೆ ಏನು ಸಮಸ್ಯೆ ಅಂತ ಅದ್ರ ಬಗ್ಗೆ ನಾನು ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ನಿಮ್ಮ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಪ್ರೀತಿಯಲ್ಲಿ ಸಮಸ್ಯೆ ಇರ್ಬೋದು, ಮಾಟ Mantra ವಶೀಕರಣ ಅಥವಾ ಇನ್ಯಾವುದೇ ಸಮಸ್ಯೆ, ಗೌರ್ಮೆಂಟ್ ಜಾಬ್ ರಿಲೇಟೆಡ್ ಅಥವಾ ಪ್ರೈವೇಟ್ ಜಾಬ್ ರಿಲೇಟೆಡ್ ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಏನೇ ಒಂದು ವಿಷಯ ಇದ್ರೂ ನೀವು ಶೇರ್ ಮಾಡ್ಬೋದು. ಯಾರಿಗಾದ್ರೂ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ, ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ರಿಪ್ಲೈ ಮಾಡಿದ ನಂತರ ಡಿಲೀಟ್ ಮಾಡ್ತೇನೆ. ಸೊ ಅದು ಇರುವುದು ಬೇಡ ಅಂತ.
ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಮಾಡಬೇಕು, ನಿಮ್ಮದು ಹೆಸರು ಹಾಕಿಬಿಟ್ಟು ಏನು ಸಮಸ್ಯೆ ಉಂಟಂತ ಹೇಳಿ. ನನ್ನ ಪರ್ಸನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸದಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಎಲ್ಲಿ ಕೂಡ Mantra ಇರ್ಬೋದು, Tantra ಇರ್ಬೋದು, ಪರ್ಸನಲ್ ರೀಡಿಂಗ್ ಇರ್ಬೋದು, ಸೊ ಯಾವ್ದು ಕೂಡ ಮಿಸ್ಸಿಂಗ್ ಆಗಲ್ಲ. ಸೊ ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.